Ajaneesh sir is equal to music. How many of you agree? ಎಷ್ಟು ಜನ ಅಗ್ರಿ ಮಾಡ್ತಾರೆ ಹೇಳಿ? ಎಸ್. ಸೊ ಸರಸ್ವತಿ ಪುತ್ರ ಅವರು. ಸೊ ಮ್ಯೂಸಿಕ್ ಮಾಡಿದ್ರೇ ಚಂದ. And it is a blessing for us. ಇವತ್ತು ಈ ಪ್ಲ್ಯಾಟ್ಫಾರ್ಮಲ್ಲಿ ನಾವು ನಿಲ್ತಿದ್ದೀವಿ ಅಂದರೆ ನಿಮ್ಮ ಆಶೀರ್ವಾದ ಆ್ಯಂಡ್ ಜನರ ಆಶೀರ್ವಾದ. Because ಮ್ಯೂಸಿಕ್ಕಿಂದಾನೇ ಈ ಪ್ಲ್ಯಾಟ್ಫಾರ್ಮ್ ನಾವು ಬಂದಿದ್ದೀವಿ, ಮ್ಯೂಸಿಕ್ಕಿಂದಾನೇ ನಾವು ಗುರುತಿಸ್ಕೊಂಡಿದ್ದೀವಿ. ನಾವು ಇವತ್ತು Ajaneesh sir all over India music director, pan India music director ಅಂತ ಹೇಳ್ತೀವಿ. ಇಲ್ಲ, that is from Karnataka, from our Karnataka only we were able to identify. ಈ ಥರ ಮ್ಯೂಸಿಕ್ ಡೈರೆಕ್ಟರ್ ಮಾತ್ರ ಇಲ್ಲ, ಈವನ್ ಹೀರೋಯಿನ್ಸ್ ಆಲ್ಸೋ ಅಲ್ವಾ? Deepika Padukone, she's from Karnataka. ನಾವೇ ನಮ್ಮ ಹೀರೋಯಿನ್ ಗುರುತಿಸ್ಕೊಂಡಿಲ್ಲ ಅಂದರೆ then easily they will go to other states. So from Deepika Padukone till so many heroines are there. And today Ankita Amar, she's done a beautiful, she's a wonderful heroine. Please ಕಳಿಸ್ಕೊಬಿಡಿ, <laughs> that is I do not lose her, because ನಾವು ಗುರುತಿಸ್ಕೊಂಡಿಲ್ಲ ಅಂದರೆ again again there are opportunities that we are only losing. And today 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 Shruti ma'am and Malavika Avinash ma'am, both of them are glowing. ಅವರು ಇವತ್ತು we told them to come as bridal ಥರ ಬರ್ ಬರಬೇಕು ಅಂತ ಹೇಳೋದಕ್ಕೆ ಕಾರಣ ಏನಂದರೆ, ಅವರು ಅವತ್ತು ಹೀರೋಯಿನು, ಇವತ್ತು heroine, isn't it? <laughs> So all the time they are evergreen sixteen. So ಅಷ್ಟು ಬ್ಯೂಟಿಫುಲ್ ಆಗಿದ್ದಾರೆ. ಸೊ ನಮ್ಮ ಜರ್ನಿ ಫಸ್ಟ್ ಅಜನೀಶ್ ಸರ್ ಮಾತಾಡಲಿ. ಸೊ then ನಾನು ಕ್ಯಾರೆಕ್ಟರ್ ಸೆಲೆಕ್ಷನ್ ಮಾಡುವಾಗ ನನಗೆ ಕ್ಯಾರೆಕ್ಟರ್ ಆಗಿ ಸ್ಕ್ರೀನ್ ಪ್ರೆಸೆನ್ಸ್ ಕೊಟ್ಟು ಅಷ್ಟೇ ಬ್ಯೂಟಿಫುಲ್ ಆಗಿ ನನಗೆಲ್ಲ ಆರ್ಟಿಸ್ಟು ಸಿಕ್ಕಿದ್ದಾರೆ ನನಗೆ. ಸೊ ಶ್ರುತಿ ಮ್ಯಾಮ್ ಆಗಲಿ, ಮಾಲವಿಕಾ ಅವಿನಾಶ್ ಮ್ಯಾಮ್ ಆಗಲಿ, ಶ್ರೀಮಂತ್ ಸರ್ ಆಗಲಿ, ಸೊ ಪ್ರತಿಯೊಬ್ಬರದೇ ಅದು ಹೇಗೆ ಹೇಳೋದಂತ. ಆಮೇಲೆ ನನಗೆ costume, I when I was discussing with my costume designer, ma'am ಇವರೆಲ್ಲ ಎಷ್ಟು ದೊಡ್ಡ artist, how I going, ನಿಮ್ಮದು you are a debut director, how I going to manage ಅಂತ. ಇಲ್ಲ ಇಲ್ಲ, ನನ್ನ ನಾನು ಆಯ್ಕೆ ಮಾಡ್ಕೊಂಡು whatever whatever I have construct, ಆ ಕ್ಯಾರೆಕ್ಟರ್ ಕನ್ಸ್ಟ್ರಕ್ಷನ್ ಮಾಡಿರೋದು ಇಂಥ ಒಂದು ಸೀಸನ್ಡ್ ಆರ್ಟಿಸ್ಟ್ ಮಾಡಿದ್ರೇ I can give the proper, ಇಲ್ಲಿದ್ರೆ ಕಷ್ಟ ನನಗೆ, I can not, because ಅಷ್ಟು ಡೆಪ್ತ್ ಇರೋ ಕ್ಯಾರೆಕ್ಟರ್ಸ್ನ ಒಂದು ಲುಕ್ಕಲ್ಲೇ ನನಗೆ ಅಷ್ಟು ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ. That might be Shruti ma'am ಆಗಲಿ, ದೇವರಾಜ್ ಸರ್ ಆಗಲಿ, ಮಾಲವಿಕಾ ಅವಿನಾಶ್ ಮ್ಯಾಮ್ ಆಗಲಿ, wonderfully they have done. So ನನಗೆ ಅದು ತುಂಬ ಈಸಿ ಆಯಿತು. ಎಲ್ಲರೂ ಹೇಳಿದರು, ಏನು ಇಷ್ಟು ಆರ್ಟಿಸ್ಟ್ ಇದ್ದಾರೆ, ಇಷ್ಟು ಸ್ಟಾರ್ಸ್ ಇದ್ದಾರೆ, ಕಷ್ಟ ಆಯ್ತಾ? ಇಲ್ಲ ಇಲ್ಲ ಇಲ್ಲ, ಏನು ಅವರೆಲ್ಲ ಹಿಂಗೆ ಹಿಂಗಿರ್ತಾರೆ, ಕಷ್ಟ ಅಲ್ಲ ಅವರೆಲ್ಲ ಮೇಂಟೈನ್. ಇಲ್ಲ ಇಲ್ಲ, ನೀವು ಸರಿಯಾದ ಪಾತ್ರ ಕೊಟ್ಟು ಕರೆಕ್ಟಾಗಿ ಡೆಪ್ತ್ ಇರೋದು ಅವರು ಅವರಿಗೆ ಈಸಿ ಅಂದರೆ if they understand the character, if you are able to tell the character, ನಾವು ಅವರಿಗೆ ಡೆಲಿವರ್ ಮಾಡಿದ್ರೆ ಡೆಫಿನೆಟ್ಲಿ ಅವರು ಆ ಪಾತ್ರವಾಗಿ they will do, otherwise it is difficult ಅಂದೆ ನಾನು. So it happen. ಆಮೇಲೆ ಶ್ರೀಮಂತ್ ಸರ್ಗೆ ನಾನು ಕೇಳಿರೋದು may be ten days eight days ಅಷ್ಟೇ ಕಾಲ್ ಶೀಟ್ ಕೇಳಿದೆ. ಆ್ಯಂಡ್ ಅವರು ನಮ್ಮದು ಒಂದು ಫ್ರೆಂಡ್ಶಿಪ್ ಹೇಗೆ ಅಂದರೆ, ಫಿಫ್ಟೀನ್ ಇಯರ್ಸ್ ಬಿಫೋರೇ ನಾನು ಡೆಮೋ ಶೂಟ್ ಮಾಡಬೇಕು ಅಂದರೆ ಫಿಲ್ಮ್ ಮಾಡಬೇಕು ಅಂತ ಹೇಳಿ ನಾನು ಅವ್ರ ಹತ್ರ ಕ್ಯಾರೆಕ್ಟರ್ ಎಲ್ಲ ಹೇಳಿ ಬಂದೆ. ಆಮೇಲೆ ನೋಡಿದ್ರೆ ಅದು ಎಷ್ಟು ಬಜೆಟ್, ಹ್ಯೂಜ್ ಬಜೆಟ್ ಇತ್ತು. Then I thought, okay, ನಾವು ಮ್ಯೂಸಿಕ್ ಮಾಡ್ತಾ ಇದ್ದೀವಿ, ಫಸ್ಟ್ ಅದನ್ನು ಕನ್ಸ್ಟ್ರಕ್ಷನ್, ಆ ಬ್ರಿಡ್ಜ್ ಪ್ರಾಪರಾಗಿ ಕನ್ಸ್ಟ್ರಕ್ಟ್ ಮಾಡಿ ಸ್ಟ್ರಾಂಗ್ ಹೋಗೋಣ, ಆಮೇಲೆ ನೋಡೋಣ ಅದನ್ನು ಅಂತ ಬಿಟ್ಟೆ. ಆಮೇಲೆ ಹೋಗ್ತಾ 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 ಡೆಮೋ ಶೂಟ್ ಮಾಡಿದೆ. ಆ್ಯಂಡ್ he called me, ನೀವು ಹೇಳಿರೋದು ಪಾತ್ರ ನನ್ನ ಮೈಂಡಲ್ಲಿ ಇದೆ, ಅದು ಬಿಟ್ಟು ಹೋಗ್ತಾ ಇಲ್ಲ, so why don't you do one demo shoot so that I come. So Shriman sir was not a person who is not having movie ಅಂತ ಇಲ್ಲ, every day he'll be busy, every day ಅಷ್ಟು busy artist. So in spite of that busy schedule ನನಗೆ ಟೈಮ್ ಕೊಟ್ಟು he came, shooting ಮಾಡಿ ಡೆಮೋ ಶೂಟ್ ಒಂದು ಮಾಡಿ ಹೋದರು ಅವರು. Then he'll ಕಾಲ್, ಯಾವಾಗ ಶೂಟ್ ಮಾಡ್ತೀರಾ, ಯಾವಾಗ ಫಿಲ್ಮ್ ಸ್ಟಾರ್ಟ್? ಇಲ್ಲ ಸರ್, ಇಲ್ಲ ಸರ್, ಟೆನ್ ಇಯರ್ಸ್. ಆ ಟೆನ್ ಇಯರ್ಸಲ್ಲಿ ಅದೇ ಇಂಟ್ರೆಸ್ಟ್ನಲ್ಲಿ he'll call me. So he has acted with Ilaya Thalapathy Vijay ಅವರು, you know. So everybody, every with all the artist, specially with Kamal Haasan, Rajinikanth, everybody is acting. But still ನನ್ನ ಒಂದು debut direct, not even I am not director, direction ಶುರು ಮಾಡಿಲ್ಲ, but still he used to call. ಆ ಟೆನ್ ಇಯರ್ಸು ಅದೇ interest. Every month he'll send a message, video message ನನಗೆ, he will be pushing. And next ನಾನು thank ಮಾಡಬೇಕಾಗಿರೋದು ಅಜನೀಶ್ ಸರ್. ಅಜನೀಶ್ ಸರ್ ಬಂದು ಸ್ಟಾರ್ಟಿಂಗಿಂದ ನನ್ನ ಮೇಲೆ, ಈ ಯಾವಾಗ ಏನು ಅಜ್ಜಿ ಆದಮೇಲೆ ಡೈರೆಕ್ಷನ್ ಮಾಡ್ತೀರಾ, ಸೀರಿಯಸ್ಲಿ ಅಷ್ಟು ಕೋಪ ಬಂದ್ಬಿಟ್ಟಿದೆ ಅವ್ರಿಗೆ. ನಾ ಇಲ್ಲ ಜನ, ಇಲ್ಲ ಜನ, ಈಗ ಕಾಂತಾರ ನಡೀತಾ ಇದೆ, ಈಗ ಮ್ಯಾಕ್ಸ್ ನಡೀತಾ ಇದೆ, ಈಗ ಅದು ಇದು ಒಂದೊಂದು ಫಿಲ್ಮ್ ಹೇಳ್ತಾ ಇರ್ತೀನಿ. ಇಲ್ಲ ಇಲ್ಲ ಇಲ್ಲ, first you start, you have to start, it's time up now. ನೀವು ಇಲ್ಲ ಅಂದರೆ ಅವರೇ ಅನೌನ್ಸ್ ಮಾಡಿಬಿಟ್ರು. He only called Venkatesh P R ಅವ್ರನ್ನ ಸರ್ನ ಕರೆಸಿ, he only announced and he said it's time you have to go. So shooting ಶುರು ಮಾಡಿ ಅಗೇನ್ ಐವತ್ತು ದಿವಸ I took a break. ಯಾಕೋ ನನಗೆ I said no ಅಜ್ಜನ, ನನಗೆ I want my team to understand, ಯಾಕೆಂದರೆ ಏಡೀಸ್ ಎಲ್ಲ ಅಷ್ಟು ಅಂಡರ್ಸ್ಟ್ಯಾಂಡ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು ನನ್ನ. I said I need some time. ಅದರಲ್ಲಿ ಅಗೇನ್ ನನಗೆ ಸಾಥ್ ಕೊಟ್ಟಿರೋರು ನನ್ನ D O P Parthiban sir is a magician, he has done a beautiful work. ಅವ್ರನ್ನ ನೋಡಿದ್ರೆ ಯಾರು nobody will say that is a great technician ಅಂತ ಅನ್ಸ್ ಅನ್ಸಲ್ಲ, ಬಟ್ ಅವ್ರ work, he gives a beautiful work. So such a wonderful person. And ನಾನು ಫಾರ್ಟಿ ಏಯ್ಟ್ ಡೇಸ್ ಒಳಗಡೆ ಶೂಟಿಂಗ್ ಕಂಪ್ಲೀಟ್ ಮಾಡಿರೋದಕ್ಕೆ ಸಾಧ್ಯ ಆಗಿರೋದು ಕಾರಣ ಏನಂದರೆ ಪಾರ್ಥಿಬನ್ ಸರ್. ಪಾಪ ಅವ್ರಿಗೆ ಜಾಸ್ತಿ ಫೆಸಿಲಿಟೀಸು ಕೊಟ್ಟಿ ಕೊಟ್ಟಿರಲಿಲ್ಲ ಸರ್. ಇಲ್ಲ ಸರ್, ಯಾಕೆಂದರೆ as a producer also I am working, as a director also I am working. So ಅದರಿಂದ I was very careful. So ಇಷ್ಟೆಲ್ಲ ಮಾಡಿ ನಾನು ಬ್ಯೂಟಿಫುಲ್ ಆಗಿದೆ ವರ್ಕ್. ಆ್ಯಂಡ್ ಈಗ ನೆಕ್ಸ್ಟ್ ನಮ್ಮ singers, lyric writers, technicians, editors, everybody ಇವತ್ತು ನಾವು ಇಲ್ಲಿ ಮಾತಾಡ್ತೀವಿ ಅಂದರೆ because of them. ಇವತ್ತು today successfully we are able to complete. ಅದರಲ್ಲಿ ನಮ್ಮ Shine and Ankita, they made it more easy because ಆ ಕ್ಯಾರೆಕ್ಟರ್ ನಾನು ಏನು ಕಂಪೋಸ್ ಮಾಡಿದ್ದೀನೋ ಆ ಕ್ಯಾರೆಕ್ಟರಾಗಿ they lived. ಅಷ್ಟು ಬ್ಯೂಟಿಫುಲ್ ಆಗಿ, ಅಷ್ಟು ಲೈವ್ಲಿ ಆಗಿ. ಶೈನ್ ಅಂತೂ like he will, you won't feel like he struggling ಅನ್ನೋ ಥರನೇ ಇರೋದಿಲ್ಲ, ಹಾರ್ಡ್ ವರ್ಕ್ ಮಾಡೋದಿಲ್ಲ ಅನ್ನೋ ಥರ. Sometimes I only get angry, what is doing, but ಅಲ್ಲಿ ಸೀನ್ ಸೆಟ್ ಒನ್ಸ್ ಆ್ಯಕ್ಷನ್ ಅಂದ ತಕ್ಷಣ he'll completely change as Surya.
So really great, Shine, you have a great shining <laughs> future, I would say. So ನಾನು not only not only for heroine, ಹೀರೋಗೂ ಹೇಳ್ತಾ ಇದ್ದೀನಿ, ನಮ್ಮ ಹೀರೋನ ಪ್ಲೀಸ್ you have to ಬೆಳೆಸಬೇಕು ನೀವೇನೆ, because Shine is a wonderful person. Right ಏಜಲ್ಲಿ right ಟ್ಯಾಲೆಂಟ್ನಲ್ಲಿ ಇದ್ದಾರೆ. ಪ್ಲೀಸ್ ದಯವಿಟ್ಟು ಶೈನ್ ಅನ್ನ, ಅಂಕಿತಾನ you have to next. ಈಗ Just Married ನೋಡಿದ ತಕ್ಷಣ definitely people will come and approach and you have to grow and people you have to bless us. ಆಮೇಲೆ I thank our distributor, because ಎಷ್ಟೇ ಕಷ್ಟಪಟ್ಟು ಎಷ್ಟೇ ಬ್ಯೂಟಿಫುಲ್ ಆಗಿ ಮೂವಿ ಮಾಡಿದ್ರು again distributors has to come. So ನಮಗೆ ವಿ ಕೆ ಡಿಸ್ಟ್ರಿಬ್ಯೂಟರ್ಸ್ ಅಂದರೆ I think you might be knowing. So our boss really Ajaneesh, ನೀವು ಮಾತಾಡಿ.
ಇದಕ್ಕೆಲ್ಲದಕ್ಕೂ ಒಂದು ಫ್ಯೂಯಲ್ ಆಗಿ ಎಲ್ಲರೂ ಟ್ರೈಲರು ರಿಲೀಸ್ ಮಾಡಿಕೊಟ್ರು, ಟೀಸರ್ ರಿಲೀಸ್ ಮಾಡಿಕೊಟ್ರು, ಹಾಡು ರಿಲೀಸ್ ಮಾಡಿಕೊಟ್ರು. ಆದರೆ ಇಡೀ ಸಿನಿಮಾನ ನನಗೆ ಆ, ವಿಜಯ್ ಕಿರಗಂದೂರು ಸರ್ ಅವರು ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನು ರಿಲೀಸ್ ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಅವ್ರ ಮೂಲಕ ವಿ ಕೆ ಫಿಲಿಮ್ಸ್ ಅವ್ರಿಗೂ ನನ್ನ ಧನ್ಯವಾದಗಳು ಇಷ್ಟಪಡ್ತೀನಿ. ಹಾಗೂ ನಮ್ಮ ಹಾಡುಗಳನ್ನ ರಿಲೀಸ್ ಮಾಡಿಕೊಟ್ಟಿತ್ತು ನಮ್ಮ ಲೆಜೆಂಡ್ರಿ ಆನಂದ್ ಆಡಿಯೋ ಅವರು. ಸೊ ಆನಂದ್ ಆಡಿಯೋ ಸಂಸ್ಥೆಗೂ ಕೂಡ, ಆನಂದ್ ಚಾಪ್ರೆ ಅವ್ರಿಗೂ ಮತ್ತು ಶ್ಯಾಮ್ ಸರ್ಗೂ ಆ, ನಮ್ಮ ಧನ್ಯವಾದ ಧನ್ಯವಾದಗಳು. ಮತ್ತು ನಮಗೆ ಶೂಟಿಂಗ್ ಟೈಮಲ್ಲಿ ನಮಗೆ ಆ, ಬೆನ್ನು ಒಂದು ಸಪೋರ್ಟ್ ಕೊಟ್ಟು ನಮಗೆ ಶೂಟಿಂಗ್ ಯಾವುದೇ ರೀತಿ ತೊಂದರೆ ಆಗದೆ ನಮಗೆ ಮುಗ್ಸೋಕ್ಕಾಯಿತು. ಅದಕ್ಕೆ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದು ಕೆ ವಿ ಎನ್ ಸಂಸ್ಥೆ. ಕೆ ವಿ ಎನ್ ಸಂಸ್ಥೆಯ ವೆಂಕಟ್ ಸರ್ಗೆ ನಮ್ಮ ಧನ್ಯವಾದಗಳು ಹಾಗೂ ಸುಪ್ರೀತ್ ಅವ್ರಿಗೂ ನಮ್ಮ ನನ್ನ ಧನ್ಯವಾದಗಳು.